ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಮಹಾಜನತೆ 7 ಕೋಟಿ ಜನಸಂಖ್ಯೆ ಇರುವಂಥ ಮಹತ್ವವಾದ ಕರ್ನಾಟಕ ರಾಜ್ಯ ಇವತ್ತು ಈ ವಿಡಿಯೋವನ್ನು ಎಲ್ಲರೂ ಮನೆ ಮನೆ ನೋಡಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ಅಂದರೆ ಹೃದಯ ವಿದ್ರಾವಕ ಘಟನೆ, ಕರಳು ಚುರ್ ಅನ್ನುವಂಥ ಘಟನೆ, ಎಂಥ ಮಾನವೀಯತೆಯ ಸಾಕಾರ ಮೂರ್ತಿ. ಅದೇ ಕರ್ನಾಟಕ ರಾಜ್ಯದ ವಸತಿ ಮಂತ್ರಿ BZ Zameer Ahmed ಖಾನ್ಗೆ ಜಾತಿ ಇಲ್ಲ, ಜಮೀರ್ ಅಹ್ಮದ್ ಖಾನ್ಗೆ ಜಾತಿ ಇಲ್ಲ, ಯಾವುದೇ ಕುಲ ಇಲ್ಲ, ಯಾವುದೇ ಬಾಂಧವ ಇಲ್ಲ. ಮಾನವೀಯತೆ ಜಾತಿ, ಮಾನವೀಯತೆ ಕುಲ, ಮಾನವೀಯತೆಯ ಸಾಕಾರ ಮೂರ್ತಿ ಅವನೇ ವಸತಿ ಮಂತ್ರಿ BZ Zameer Ahmed Khan. ಏನು ಮಾಡ್ಯಾರ ಗೊತ್ತೈತೇನ್ರಿ ಕರ್ನಾಟಕದಾಗ? ಇವತ್ತು ಬಹಳಷ್ಟು ಜನ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಸರ್ದಾರ್ಗಳು ಅದಾರ. ಯಾರಿಗೆ ದಾನ ಧರ್ಮ ಮಾಡ ಅಂಥೇಳಿ ಮನಸ್ಸು ಬರುವುದಿಲ್ಲ. ಒಂದು ರೂಪಾಯಿ ದಾನ ಕೊಡಲಾರ್ದಂಥ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿ ಪಾಸ್ತಿಗಳನ್ನು ಇಟ್ಟುಕೊಂಡು ಅದನ್ನು ಕೊಳೆತು ಹೋದರೂ ಸಹಿತ ದಾನ ಮಾಡಲಾರ್ದಂಥ ವ್ಯಕ್ತಿಗಳು 1000 ವರ್ಷ ಬದುಕಲಿಕ್ಕೆ ಬಂದಾರಂತ ತಿಳ್ಕೋತಾರ. ಇವತ್ತಿನ ಮಹತ್ವವಾದ ವಿಷಯ ಕೇಳ್ರಿ. BZ Zameer Ahmed Khan Karnataka ರಾಜ್ಯದ ಒಂದು ಅದ್ಭುತ ಮಂತ್ರಿ. ಅಂದ್ರೆ ಎಲ್ಲರೂ ಇವತ್ತು BZ Zameer Ahmed ಖಾನ್ಗೆ ಯಾಕೆ ನೆನೆಸಾಕತ್ತಾರ ಅಂದ್ರೆ, BZ Zameer Ahmed Khan ಕಡೆ ಪುರೋಹಿತರು ಹೋಗ್ತಾರ, ಅರ್ಚಕರು ಹೋಗ್ತಾರ, ಹಿಂದೂ ಬಾಂಧವರು ಹೋಗ್ತಾರ, ಮೌಲಾನಾಗಳು ಹೋಗ್ತಾರ, ಮೊಹಜನ್ಗಳನ್ನು ಹೋಗ್ತಾರ, ಬಡವರು ಹೋಗ್ತಾರ, ಹಣ್ಣು ಮಾರಾರು ಹೋಗ್ತಾರ, ಬೀದಿಯಲ್ಲಿ ವ್ಯಾಪಾರ ಮಾಡುವಂಥ ಸಣ್ಣ ಪುಟ್ಟ ವ್ಯಕ್ತಿಗಳು ಸಹಿತ ಅಲ್ಲಿ ಹೋಗಿ ಅನೇಕ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋದಾಗ ದಾನದ ಮೂಲಕ ಲಕ್ಷಾಂತರ ರೂಪಾಯಿ ಕೊಡುವಂಥ ಕರ್ನಾಟಕ ರಾಜ್ಯದ ಏಕೈಕ ಅದ್ಭುತ ಮಂತ್ರಿ ಅಂದರೆ BZ Zameer Ahmed Khan. ಅವರೇನು ಮಾಡಿದಾರೆ ಹೇಳ್ತಾನೆ ಕೇಳ್ರಿ. ಎಲ್ಲಿ ಹಾಸನ ಮತ್ತು ತುಮಕೂರು ನಡುವೆ ಇರುವಂಥ ಚಿಕ್ಕನಾಯಕನ ಹಳ್ಳಿಯಲ್ಲಿ ಒಬ್ಬ ಬಡವ ಹಣ್ಣು ಮಾರವ, ಅವನ ಹೆಸರೈತಿ ಜಬೀವುಲ್ಲಾ. ಜಬೀವುಲ್ಲಾನ ಪತ್ನಿ 30 ವರ್ಷ ವಯಸ್ಸಿನವಳು ಒಂದು ಮಗುವಿಗೆ ಜನ್ಮ ನೀಡ್ತಾಳ. ಮಗುವಿಗೆ ಜನ್ಮ ನೀಡಿದ ತಕ್ಷಣ ತಾಯಿ ಅಜಾರೂಕತೆಯಿಂದ ಅನೇಕ ಕಾಯಿಲೆಗಳಿಂದ ಬಳಲ್ತಾಳ. ಆ ಏನು ಜವರಾಯನ ಅಟ್ಟಹಾಸವೋ ಗೊತ್ತಿಲ್ಲ, ಆಕೆ ಜೀವನ ಮರಣದ ನಿರಂತರ ಹೋರಾಟ ಮಾಡ್ತಾಳ. ಆಕೆಯನ್ನು ಹಾಸನದಿಂದ ನೇರವಾಗಿ ಕ್ಷೇಮ ಆಸ್ಪತ್ರೆ ಬೆಂಗಳೂರಿನ JP ನಗರಕ್ಕೆ ತಗೊಂಡು ಬರ್ತಾರ. ಬಹಳಷ್ಟು ಜನ ಕುತೂಹಲದಿಂದ ಕೇಳಬೇಕು, ಇಂಥ ಒಬ್ಬ ಕರ್ನಾಟಕದಲ್ಲಿ ವ್ಯಕ್ತಿ ಅದಾನ್, ಇಂಥ ಸುದ್ದಿ ಕಿವಿಗೆ ಬಂದ ತಕ್ಷಣ ಏನು ಮಾಡಿದ ಆ ಮಂತ್ರಿ ಅನ್ನೋದು ಇವತ್ತು ಕರ್ನಾಟಕದ ಮಹಾಜನತೆ ಬಹಳ ಕೂಲಂಕುಷವಾಗಿ ಕೇಳಬೇಕು. ಇಂಥವ್ರ ಅದಾರ ಅಂಥೇಳಿ ಇವತ್ತು ಕರ್ನಾಟಕಲ್ಲ ಭಾರತ ಇವತ್ತು ಹಗಲು ರಾತ್ರಿ ನೋಡಾಕತ್ತೀವಿ. ಎಷ್ಟು ಜನರು ಇವತ್ತು ದೇವರ ಮೊರೆ ಹೋಗಿ ಆಶೀರ್ವಾದ ಪಡೆಯಾಕತ್ತಾರ. ಆ ಚಿಕ್ಕನಾಯಕನ ಹಳ್ಳಿಯ ಹಬೀಬುಲ್ಲಾ ತನ್ನ ಹೆಂಡತಿ ಮಗು ಜನ್ಮ ಕೊಟ್ಟಾಳ. ತಾಯಿ ಹೆಂಡತಿ ಅವಳು ಆರಾಮ ಇಲ್ಲ ಅಂತ ಹೇಳಿದ ತಕ್ಷಣ JP ನಗರ ಹಾಸ್ಪಿಟಲ್ಗೆ ದಾಖಲು ಮಾಡಿದಾಗ ಆಕೆ ಕಳೆದ 8-10 ದಿನಗಳಲ್ಲಿ ಜೀವನ ಮರಣದ ವಿರುದ್ಧ ಹೋರಾಟ ಮಾಡಿ ಕೊನೆಯುಸಿರ ಉಳಿತಾಳ ನೋಡ್ರಿ. ಆಕೆ ಕೊನೆಯುಸಿರೆಳಿತಾಳ, ಹಸು ನೀಗತಾಳ, ಮಗು ಜೀವಂತ ಇರ್ತೈತಿ. ಮಗು ಜೀವಂತ ಇರುವಾಗ ಆ ತಾಯಿ ಈ ಲೋಕ ಬಿಟ್ಟು ಪರಲೋಕಕ್ಕೆ ಹೋಗ್ತಾಳ. ಕಕ್ಕಾ ಬಿಕ್ಕಿ ಆಗತಾನ ಯಜಮಾನ, ಹಣ್ಣು ಮಾರುವವ. ಆಸ್ಪತ್ರೆ ಬಿಲ್ ನೋಡಿದರೆ 3,80,000 ರೂಪಾಯಿ ಮಾಡ್ತಾರ. ಎಲ್ಲೆಲ್ಲೋ ಹೋಗಿ ತನ್ನ ಆಕ್ರಂದನ ಕೂಗದಿಂದ ಎಲ್ಲೆಲ್ಲೋ ಪರಿಪರಿಯಾಗಿ ಬೇಡ್ತಾನ, ಯಾರು ಸಹಾಯ ಮಾಡಲಿಕ್ಕೆ ಬರುವುದಿಲ್ಲ. ಆವಾಗ ಅಲ್ಲಿರುವ ಜನತೆ ಹೋಗಿ ಒಬ್ಬ ಆ ದೇವರ ಮೊರೆ ಹೋಗಿ, ಯಾವ ಬಡ ವ್ಯಕ್ತಿ ದೇವರ ಮೊರೆ ಹೋಗ್ತಾನ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾನ, ಏ ದೇವರೇ ನನಗೆ ಸಹಾಯಕ್ಕೆ ಬಾ ಅಂದಾಗ ದೇವರು ಒಬ್ಬನ ಮನುಷ್ಯ ರೂಪದಲ್ಲಿ ಕಳಿಸ್ತಾನ. ಇದು ಒಂದು ಪ್ರಥಮ ಪ್ರತಿಯೊಂದು ಧರ್ಮದ ಗ್ರಂಥಗಳಲ್ಲಿ ಬರೆದಂಥ ವಿಷಯ. ಇವತ್ತು ಬಹಳ ಕೂಲಂಕುಷವಾಗಿ ಕೇಳ್ರಿ. ಆ ವಾಣಿ ದೇವರ ವಾಣಿ ಜಮೀರ್ ಅಹ್ಮದನ ಹೃದಯಕ್ಕೆ ಹೋಗೈತ್ರಿ. ಹೃದಯಕ್ಕೆ ಹೋದ ತಕ್ಷಣ ತನ್ನ ಜಮೀರ್ ಅಹ್ಮದ್ ಖಾನ್ ತನ್ನ ಆಪ್ತ ಸಿಬ್ಬಂದಿಗಳನ್ನ JP ನಗರದ ಕ್ಷೇಮ ಆಸ್ಪತ್ರೆಗೆ ಕಳಿಸ್ತಾರ. JP ನಗರದ ಕ್ಷೇಮ ಆಸ್ಪತ್ರೆಗೆ ಕಳಿಸಿದ ತಕ್ಷಣ ಅಲ್ಲಿ ಬಿಲ್ಲು ಮತ್ತು ಎಲ್ಲ ವ್ಯವಸ್ಥೆ ನೋಡಿದಾಗ 3,80,000 ರೂಪಾಯಿ ಆದಾಗ ವುಮನ್ಸ್ ವಕಫ್ ಅಧ್ಯಕ್ಷರಾದಂಥ ಇದೇ ಜಮೀರ್ ಅಹ್ಮದ್ ಖಾನ್ ತಕ್ಷಣ 2 ಲಕ್ಷ ರೂಪಾಯಿ ಚೆಕ್ಕನ್ನು ಕೊಡ್ತಾರ. ಉಳಿದ 2 ಲಕ್ಷ ರೂಪಾಯಿ ಕೈಗಡ ಕೊಟ್ಟು ಅವಳನ್ನು ಅಲ್ಲಿ ಆಸ್ಪತ್ರೆಯಿಂದ ಬಿಡುಗಡೆ ಮಾಡಿ ಒಂದು ಅತ್ಯುತ್ತಮವಾದ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿ ಆ ಮೃತದೇಹವನ್ನು ಅಂತಿಮ ಕ್ರಿಯೆಗೆ ಚಿಕ್ಕನಾಯಕನಹಳ್ಳಿ ಹುಳಿಯಾರು ಗ್ರಾಮಕ್ಕೆ ಕಳಿಸಿದಂಥ ಕರ್ನಾಟಕ ರಾಜ್ಯದ ಒಬ್ಬ ಅದ್ಭುತ ಮಂತ್ರಿ ಅಂದರೆ BZ Zameer Ahmed Khan. ಯಾರಿಗೆ ಕಷ್ಟ ಬಂದಾಗ, ಯಾರಿಗೆ ನೋವಾದಾಗ, ಯಾವುದೇ ತೊಂದರೆ ಆದಾಗ ಇವತ್ತು ನಾವು ದೇವರ ಹತ್ತಿರ ಮೊರೆ ಹೋಗ್ತೀವಿ. ಹೇ ದೇವರೇ ಪರಮಾತ್ಮ ಶಿವ ಅಲ್ಲ, ನಮ್ಮನ್ನು ಕಾಪಾಡಪ್ಪ, ನಮಗೆ ಏನಾದರೂ ಯಾವುದೇ ರೀತಿಯಿಂದ ಸಹಾಯ ಮಾಡು ಅಂತ ಹೇಳ್ತಾನ. ಆವಾಗ ದೇವರು ಯಾರ ಮನಸ್ಸಿನಲ್ಲಿ ಕಳಿಸ್ತಾನ ಅನ್ನೋದು ಅದು ಒಂದು ಧನ್ಯತಾ ಭಾವನೆಯಿಂದ ಆ ವ್ಯಕ್ತಿಯ ರೂಪದಲ್ಲಿ ಕಳಿಸ್ತಾನ. ಅವನ ತಲೆಯಲ್ಲಿ ಹೊಳಿತೈತಿ, ಇವರಿಗೆ ನಾನು ಸಹಾಯ ಮಾಡಬೇಕಂತೇಳಿ. ಅಂಥ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಇದ್ದರೂ ಸಹಿತ ಅದರಲ್ಲಿ ಪ್ರಮುಖರಾಗಿ ಇವತ್ತು BZ Zameer Ahmed Khan 3,80,000 ರೂಪಾಯಿ ಕೊಟ್ಟು ಮತ್ತೆ ಕೈಗಡ ಹಣವನ್ನು ಕೊಟ್ಟು ಅಂತಿಮ ಸಂಸ್ಕಾರ ಮಾಡಿ ಇವತ್ತು ರಾಜ್ಯಾದ್ಯಂತ ಈ ಸುದ್ದಿ ಓಡಾಡಕತೈತಿ. ಅದನ್ನು ಬಹಳಷ್ಟು ಕುತೂಹಲದಿಂದ ನೋಡ್ರಿ. ಇವತ್ತು ಇಂಥ ಮಂತ್ರಿಗಳು ಸಹಿತ ಅದಾರ. ಕರ್ನಾಟಕ ರಾಜ್ಯ ಋಷಿಮುನಿಗಳ ರಾಜ್ಯ, ತಪಸ್ವಿಗಳ ರಾಜ್ಯ, ಶರಣರ ರಾಜ್ಯ, ಸೂಫಿ ಸಂತರ ರಾಜ್ಯ, ಅನೇಕ ಮಹಾನ್ ವ್ಯಕ್ತಿಗಳು ಹುಟ್ಟಿದಂಥ, ಕಟ್ಟಿದಂಥ, ಬೆಳೆದು ಬಂದ ದಾರಿ ಅಂತ ಪುಣ್ಯಾತ್ಮರ ಈ ಕ್ಷೇತ್ರದಲ್ಲಿ BZ Zameer Ahmed ಜನ್ಮ ತಾಳಿ ಇವತ್ತು ಸಾರ್ವಜನಿಕ ಸೇವೆಯಿಂದ ತನ್ನ ಹಣೆಬರದಲ್ಲಿ ಮಂತ್ರಿ ಆಗ್ತಾನಂದ್ರ 4-5 ಸಾರಿ ಶಾಸಕನಾಗಿ ಇವತ್ತು ಕರ್ನಾಟಕ ವಿಧಾನಸಭೆಯಲ್ಲಿ ವಸತಿ ಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿಕೊಂಡು ಬಡವರ ಕಲ್ಯಾಣಕ್ಕಾಗಿ ಹಗಲಿರುಳು ದುಡಿಯುತ್ತಿರುವಂಥ ಈ BZ Zameer Ahmed ಖಾನ್ಗೆ ಅನೇಕ ಜಿಲ್ಲೆ ಗ್ರಾಮಗಳಲ್ಲಿಯೂ ಸಹಿತ ಸಹಾಯ ಸಹಕಾರ ಮಾಡಿದಂಥ, ಯಾವುದೇ ಜಾತಿ ಧರ್ಮ ನೋಡದೆ ಇವತ್ತು ಎಲ್ಲರೂ ದೇವರ ಮೊರೆ ಹೋಗಿ ಅಲ್ಲ ಪರಮಾತ್ಮ ಪ್ರತಿಯೊಂದು ಧರ್ಮದ ದೇವರಲ್ಲಿ ಮೊರೆ ಹೋಗಾಕತ್ತಾರ. ಈ BZ Zameer Ahmed ಖಾನನಿಗೆ ಇನ್ನೂ ಶಕ್ತಿ ಕೊಡಪ್ಪ, ಆರೋಗ್ಯವಂತನಾಗಿ ಬಾಳುವಂತನಾಗಿ ಮಾಡು, ಅವನ ಕುಟುಂಬಕ್ಕೆ ಆ ರಕ್ಷಾ ಕವಚದಂತೆ ಆಸರೆಯಾಗಿ ನೀಡು, ಅವನಿಗೆ ಕಲ್ಪವೃಕ್ಷದಂತೆ ದಾರಿ ದೀಪವಾಗಿ ಬೆಳಗು ಅಂತಾರ ಕರ್ನಾಟಕದ ಮಹಾಜನತೆ. ಎಲ್ಲಿ ಹಾಸನ ಮತ್ತು ತುಮಕೂರು ನಡುವೆ ಇರುವಂತಹ ಚಿಕ್ಕನಾಯಕನಹಳ್ಳಿ ರೀ, ಎಲ್ಲಿ ಚಾಮರಾಜಪೇಟೆಯ ಶಾಸಕ ಮಂತ್ರಿ ಜಮೀರ್ ಅಹ್ಮದ್ ಖಾನ್ ರೀ, ಏನು ಅನನಾನುಭಾವ ಸಂಬಂಧ. ಈ ಹಿಂದಕಲೇನೋ ಒಂದು ವಿಡಿಯೋ ಮಾಡಿದ್ನ, ಎಲ್ಲಿ ಕಲ್ಕತ್ತಾ ಎಲ್ಲಿ ಬೆಂಗಳೂರು, 4 ಲಕ್ಷ ರೂಪಾಯಿ ಹೃದಯ ಚಿಕಿತ್ಸೆಗೆ ದುಡ್ಡು ಕೊಟ್ಟಂತ ಈ ಮಹಾನ್ ಒಬ್ಬ ದಾನಿಶೂರ ಕರ್ಣ. ಇಂಥವರು ನಮ್ಮ ಕರ್ನಾಟಕದಲ್ಲಿ ಜನ್ಮ ತಾಳ್ಯಾರಂದ್ರ ದೇವರು ಅವರ ಅಹವಾಲವನ್ನು ಯಾಕೆ ಸ್ವೀಕಾರ ಮಾಡೋದಿಲ್ರಿ? ಇಂಥ ಮಂತ್ರಿಗೆ ನೂರಾರು ವರ್ಷ ಆಯುಷ್ ಕೊಡ್ತಾನ, ಅವನ ಕುಟುಂಬಕ್ಕೆ ರಕ್ಷಣೆ ಕೊಡ್ತಾನ. ಇವನು ಪ್ರತಿ ಒಂದು ಹೆಜ್ಜೆ ಹಾಕಿದರೆ ಲಕ್ಷಾಂತರ ಜನರು 40 ಹೆಜ್ಜೆಯೊಂದಿಗೆ ಇವನಿಗೆ ಶಕ್ತಿ ನೀಡ್ತಾರ ಅನ್ನೋದೇ ಇವತ್ತು ಕರಳ್ ಚುರ್ ಅನ್ನುವ ಹೃದಯ ವಿದ್ರಾವಕ ಘಟನೆಗೆ ಮಾನವೀಯತೆಯ ಸಾಕಾರ ಮೂರ್ತಿ ಅದೇ BZ Zameer Ahmed Khan. ಆ ತಾಯಿ ಸಾಯುಕ್ಕಿಂತ ಮುಂಚಿತ ಆ ಮಗುವಿನ ಮುತ್ತು ಕೊಡುವಂಥ ಹೃದಯ ಚುರ್ ಅನ್ನುವಂಥ ದೃಶ್ಯ ಸಹಿತ ಹಾಕಾಕತ್ತೀನಿ. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸಾಮಾಜಿಕ ಜಾಲತಾಣದಲ್ಲಿ ಜಮೀರ್ ಅಹ್ಮದ್ ಖಾನ್ ಮತ್ತು ಜಮೀರ್ ಅಹ್ಮದ್ ಖಾನ್ ದಾನ ಮಾಡಿದಂಥ 3,80,000 ರೂಪಾಯಿಯಿಂದ ಆ ಮೃತದೇಹ ಅಂತ್ಯ ಸಂಸ್ಕಾರ ಆಗಿದ್ದಂಥ ಚಿತ್ರ ಮತ್ತು ಅನೇಕ ಪತ್ರಿಕೆಗಳಲ್ಲಿ ಬಂದಂಥ ಸುದ್ದಿಯನ್ನು ಸಹಿತ ಹಾಕಾಕತ್ತೀನಿ. ಆ ತಾಯಿಯ ಮಗುವಿಗೆ ಮುತ್ತು ಕೊಡುವ ದೃಶ್ಯ ಎಷ್ಟು ಕರುಣಾಮಯದಿರಿ. ತನ್ನ ಎದೆ ಹಾಲನ್ನು ಉಣಿಸುವಂಥ ಆ ಪರಿಸ್ಥಿತಿನೂ ಆ ಪರಮಾತ್ಮ ಕೊಡಲಿಲ್ಲ. ದಾರಿಯಲ್ಲಿ ಯಾರನ್ನೋ ಸಹಾಯ ಕೇಳಿದರೆ ಸಹಾಯ ಮಾಡಲಿಲ್ಲ. 3,80,000 ರೂಪಾಯಿ ಬೆಟ್ಟದಂಥ ದುಡ್ಡನ್ನು ಎಲ್ಲಿ ಹೊಂದಿಸಬೇಕಂತೇಳಿ ಚಿಂತಾಕ್ರಾಂತನಾಗಿ ಕೂತಿದ್ದ 5,000 ರೂಪಾಯಿ ವ್ಯಾಪಾರಿ ಒಬ್ಬ ಹಬೀಬುಲ್ಲಾ ಇವತ್ತು ಸಣ್ಣ ವ್ಯಾಪಾರಿಗೆ ದೇವರ ಸ್ವರೂಪದಲ್ಲಿ ಬಂದಂಥ ಈ BZ Zameer Ahmed ಖಾನ್ಗೆ ಶಕ್ತಿ ಕೊಡಬೇಕಲ್ರಿ. ಕರ್ನಾಟಕದ ಮಹಾಜನತೆ ಪ್ರತಿಯೊಂದು ಗುಡಿಗುಂಡಾರ ಚರ್ಚ್ ಮಸೀದಿಗಳಲ್ಲಿ ಇಂಥ ವ್ಯಕ್ತಿಗೆ ದೇವರು ಇನ್ನೂ ದಾನ ಧರ್ಮ ಮಾಡುವಂಥ ಶಕ್ತಿ ನೀಡಲಿ ಅಂತ ಪ್ರಾರ್ಥನೆ ಮುಖಾಂತರ ನಾವು ಇವತ್ತು ಆ ದೇವರ ಮೊರೆ ಹೋಗಬೇಕು ಅಲ್ರಿ. ಹಂಗಾದ್ರೆ ಕರ್ನಾಟಕದ ಮಹಾಜನತೆ ಇವತ್ತು ಇದೇ BZ Zameer Ahmed Khan ಮನೆಯಿಂದ ಹೊರಗೆ ಬಿದ್ದ ತಕ್ಷಣ ಯಾರ್ಯಾರೋ ಹಣ್ಣು ವ್ಯಾಪಾರಸ್ಥರು, ಬಾಳೆಹಣ್ಣು ಮಾರೋರು, ಹಾಲು ಮಾರೋರು, ಚಹಾ ಮಾರೋರು ಕರುಣಾಜನಕ ಪರಿಸ್ಥಿತಿಯನ್ನು ನೋಡಿ ತಕ್ಷಣ ಅಲ್ಲಿ ನಗದಾಗಿ ದುಡ್ಡು ಕೊಡುವಂಥ ಕರ್ನಾಟಕದ ಮಂತ್ರಿ, ಭಾರತದಲ್ಲಿ ಯಾವುದಾದ್ರೂ ಮಂತ್ರಿ ನಗದಾಗಿ ಕೊಡುವಂಥ ಒಂದು ಇತಿಹಾಸದ ದಾಖಲೆ ಮಾಡಿದಂಥ ಈ BZ Zameer Ahmed ಖಾನನ ಸುದ್ದಿ ನೋಡಿ ಒಂದು ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಆ ಯುವಕ ಏನು ಮಾತಾಡಿದಾನ ಆ ವಿಡಿಯೋ ಸಹಿತ ನೋಡ್ರಿ. 30 ವರ್ಷದ ಫಾತಿಮಾ ಸ್ವರ್ಗವಾಸಿಯಾದಳು. ಆ ಜಬೀವುಲ್ಲಾ ನೋಡ್ರಿ, ಪಾಪ ಮಗುವಿನ ತಂದೆಯಾದ ಆ ಮಗು ಎದೆಹಾಲು ಕುಡಿಯುವಂಥ ಹೃದಯ ವಿದ್ರಾವಕ ಘಟನೆಯಿಂದ ಫಾತಿಮಾ ಬಿ ಸ್ವರ್ಗವಾಸಿಯಾದಳು. ಈ BZ Zameer Ahmed Khan ಇಂಥ ಸಹಾಯಧನ ಮಾಡಲಿಕ್ಕೆ ಯಾವಾಗಲೂ ಮುಂದೆ. ಕರ್ನಾಟಕದ ಮಹಾಜನತೆ ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿದಿರಿ, ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದಿರಿ, ಅನೇಕ ಸಾವಿರಾರು ಕೋಟಿಗಳ ಕೈಗಾರಿಕೋದ್ಯಮಗಳನ್ನು ಮಾಡಿದಿರಿ. ದಯಮಾಡಿ ಎಲ್ಲರೂ ನೀವು ನಿಮ್ಮ ಬರುವಂಥ ಉತ್ಪನ್ನದಲ್ಲಿ 10% ದಾನ ಧರ್ಮದ ರೂಪದಲ್ಲಿ ತೆಗೆದಿಟ್ಟರೆ ಇಡೀ ಭಾರತ ಅಲ್ಲ, ಇಡೀ ವಿಶ್ವವೇ ಬೆರಗುಗೊಳಿಸುವಂಥ ಈ ಭಾರತ ರತ್ನದಂಥ ಇಂತಿಂಥ BZ Zameer Ahmed Khan ಪ್ರತಿ ಜಿಲ್ಲೆಯಲ್ಲಿ ಹುಟ್ಟಿದರೆ ಯಾರೂ ಯಾರ ಹತ್ರ ಅಂಗಲಾಚಿ ಬೇಡುವಂಥ ಪರಿಸ್ಥಿತಿ ಬರುವುದಿಲ್ಲ. ಅದಕ್ಕಾಗಿ ಕರ್ನಾಟಕದ ಮಹಾಜನತೆ ಈ ವಿಡಿಯೋವನ್ನು ಪ್ರತಿ ಮನೆ ಮನೆಗೆ ಮುಟ್ಟಿಸ್ರಿ, ಎಲ್ಲರಿಗೂ ಗೊತ್ತಾಗಬೇಕು BZ Zameer Ahmed ಖಾನ್ದಂಥ ಮಂತ್ರಿ ಇವತ್ತು ಯಾವ ದಾನ ಧರ್ಮದ ಕೆಲಸ ಮಾಡಿ ಇವತ್ತು ಮಾನವನ ಸಾಕಾರ ಮೂರ್ತಿಯಾಗಿ ಮಾನವೀಯತೆಯ ಒಂದು ಗುಣವುಳ್ಳಂಥ ಇವತ್ತು ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ ರಾರಾಜಿಸುತ್ತಿದ್ದಾರೆ. ಹಂಗಾದ್ರೆ BZ Zameer Ahmed ಖಾನ್ಗೊಂದು ಲೈಕ್ ಮತ್ತು ಶೇರ್ ಮಾಡ್ತೀರಿ. ಎಲ್ಲಿ ತಿಪಟೂರು, ಎಲ್ಲಿ 20 ದಿನಗಳ ಆಸ್ಪತ್ರೆಯಲ್ಲಿ ಜೀವ ಮರಣದ ಹೋರಾಟ, 3,80,000 ರೂಪಾಯಿ ಸಂದಾಯ ಮಾಡಿದಂಥ ಈ BZ Zameer Ahmed Khan ಅಭಿಮಾನಿ ಬಳಗ ಸಹಿತ ಕರ್ನಾಟಕದಲ್ಲಿ ಐತಿ. ಯಾವುದೋ ಜಿಲ್ಲೆಗೆ ಹೋದರೂ ಸಹಿತ, ಅಲ್ಲಿ ಯಾವುದೇ ತನ್ನ ಕ್ಷೇತ್ರ ಇಲ್ಲದಿದ್ದರೂ ಸಹಿತ, ಯಾವುದೇ ಗ್ರಾಮಕ್ಕೆ ಹೋದರೂ ಸಹಿತ, ಯಾರದೇ ದೂರು ದುಃಖ ದುಮ್ಮಾನ ಸಹಿತ ಬುದ್ಧಿಮಾಂದ್ಯ ಮೊನ್ನೆ ನೋಡಿದರೆ ಎಷ್ಟು ಅಪ್ಕೊಂಡು ಇವರನ್ನು ಮುತ್ತಿಕ್ಕುವಂಥ ಪರಿಸ್ಥಿತಿ ಕರುಣಾಮಯಿ ಅಲ್ರಿ. ಇಂಥ ಒಬ್ಬ ಮಂತ್ರಿಗೆ ಶಕ್ತಿ ಕೊಡಲಿ, ದಾನ ಧರ್ಮ ಮಾಡುವಂಥ ಯುಕ್ತಿ ಕೊಡಲಿ. ನಿಮ್ಮ ಆಶೀರ್ವಾದ ಈ BZ Zameer Ahmed ಖಾನನ ತಲೆ ಮೇಲೆ ಇರಲಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಸಂಪೂರ್ಣ ದೃಶ್ಯ ನೋಡ್ರಿ. ಖಡಕ್ ಜವಾರಿ ಕಾಕ ಮತ್ತೊಂದು ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.
अस्सलाम वालेकुम। आज बहुत बड़ी हमारे ऊपर आसमान गिर को टूट गया, टूट को पड़ गया। वैसी हालत में एक 6 माह हॉस्पिटल में JP नगर में बहुत बड़ा एक हॉस्पिटल का बहुत बड़ा खर्च था, वो हमारे हाथ से नहीं उठाने हुआ। सो क्या करना कर को बहुत सोच कर हमारे BZ Zameer Ahmed है ना, हमारे शेर को उनको एक बार इंफॉर्मेशन दिए, सो उन्होंने खुद हॉस्पिटल को उनके PA को भेज को वो हमारा जो भी प्रॉब्लम है वो सॉल्व कर को खुद उन्होंने उनकी एम्बुलेंस में उन्होंने हमना हमारे घर तक क्या भी टेंशन नहीं इसतो, क्या भी खर्चा नहीं इसतो, उन्होंने हमना हमारे घर तक पहुंचा नहीं। उनको तहे दिल से बहुत बहुत शुक्रिया अदा करता हूँ। अल्लाह इसी तरह और बहुत सारे मुसलमानों को, बहुत सारे कमेटियों को इसी तरह उनसे अल्लाह सही काम लेने की तौफीक अता फरमा। अल्लाह खाली कर्नाटक में नहीं, सारे इंडिया में उनकी इसी तरह उन्होंने दूसरे को भी, सब जने को भी इसी तरह अब भी अच्छे से अच्छा उन्होंने हमना जो साथ दी वैसा सबको साथ देने की अल्लाह उनको तौफीक अता फरमा। ऐसे आदमियाँ रहने से हमारा आज हिंदुस्तान कर्नाटक है, सो अच्छे आदमियाँ रहने से आज तुम ना कितना शुक्रिया अदा करे तो भी कम ही। ये ऐसे टाइम में, ऐसे वक्त में आप इतना पैसा हमारे वास्ते जाना पहचान खाली फ़ोन मोमिन मुसलमान कहते इस तुम यत्ता बल्ला का रिक्स लिए तो ज़िंदगी भर तुम ना हमारे अम्मी वालिदा वालिदा में कौन भी तुम ना नहीं, हमारे ख़ानदान वाले तुम ना नहीं भूलने होता। मेरे से बोलने में कुछ गलती होगी तो गलती को माफ़ कर लियो। और मैं तुम्हारे बारे में बहुत सारा बोलना चाहता हूँ। मैं आज दुख के टाइम में ही हूँ, अभी एम्बुलेंस में आंधी हुए जाले को ही हूँ। इंशाअल्लाह सबा।
बार पहुँचाए उधर जब उन्होंने अपने साथियों को लेके आके अस्पताल को पूरा क्या है क्या नहीं देख के 2,50,000 रुपये पैसे अस्पताल को बन को हमारी बच्ची की बाड़ी सही सलामत हमारे गांव को लगा को अपने ही एम्बुलेंस में इधर पहुँचे। हमारे कौम को ऐसे लीडर की ज़रूरत है। पूरे मुसलमान भाइयों कर्नाटक में किधर भी जाओ, उनकी जो हमदर्दी है हमें कभी भी नहीं भूल सकते। और कोई भी जान दे उनसे कांटेक्ट करो और आदमियों को बहुत बहुत सहूलत होती है उनसे, ये समझ लो। उन्होंने एक हमारे बड़े भाई यहीं करके समझ लेना हमें कर्नाटक में उनका हमें बहुत दिलो जहाँ से अपने गांव से अपने वतन वालों के तरफ से हमारे मुसलमान भाइयों से और याकूब साहब पढ़ने वालों के तरफ से उनका बहुत दिलो जहाँ से हमें शुक्रिया अदा करते हैं। सलाम अलैकुम।